ಪ್ರಭು ಯೇಸುವಿನಲ್ಲಿ ನನ್ನ ಪ್ರಿಯ ಸಹೋದರನೇ, ಸಹೋದರಿಯೇ, ದೇವರ ಮಗನೇ, ದೇವರ ಮಗಳೇ, ನಿನ್ನ ಮನಸ್ಸನ್ನು ನೀ ಒಂದು ಕ್ಷಣ ಪ್ರಶ್ನಿಸಿಕೋ, ನೀನು ಯಾರು? ನಿನ್ನನ್ನು ನೀನೇ ಕುಳಿತು ಪ್ರಶ್ನಿಸಿಕೋ, ನೀನು ಯಾರು ಎಂಬುದನ್ನ. ನಾವು ಎಲ್ಲವನ್ನು ಕುರಿತು ಆಲೋಚಿಸುತ್ತೇವೆ, ಎಲ್ಲರ ಬಗ್ಗೆ ಕುರಿತು ಆಲೋಚಿಸುತ್ತೇವೆ, ತಾಳೆ ಮಾಡುತ್ತೇವೆ. ಹಾಗೂ ಪರರನ್ನು ನೋಡಿ ನೀನು ಸರಿಯಿಲ್ಲ, ನೀನು ಸರಿಯಲ್ಲ, ನೀನು ಅಂಥವನು, ನೀನು ಇಂಥವಳು ಎಂಬುದಾಗಿ ನಾವು ತಿರಸ್ಕರಿಸಬಹುದು, ದೂಷಿಸಬಹುದು, ಹಾಗೆತನ ಸಾಧಿಸಬಹುದು, ಏನೆಲ್ಲ ಮಾಡಬಹುದು. ಆದರೆ ನೀನು ಯಾರು? ನೀನು ಯಾರಾಗಿದ್ದೀಯಾ? ನೀನು ಹೇಗೆ ಜೀವಿಸುತ್ತಾ ಇದ್ದೀಯಾ? ನಿನ್ನ ಸ್ವಭಾವ ಒಳಿತು ಕೆಡುಕು ಎಂಬುದನ್ನು ಒಂದು ಕ್ಷಣ ನೀ ಕುರಿತು ಚಿಂತಿಸಿರುವೆಯಾ ನನ್ನ ಸಹೋದರನೇ, ಸಹೋದರಿಯೇ? ಚಿಂತಿಸು, ಚಿಂತಿಸು. ನೀನು ಯಾರು ಎಂಬುದನ್ನು ನೀನು ನಿನ್ನ ಚಿಂತನೆಗೆ ತೆಗೆದುಕೊಳ್ಳುವ ತನಕ ಮತ್ತೊಬ್ಬರು ಯಾರು ಎಂದು ನಿನಗೆ ತಿಳಿಯಲು ಸಾಧ್ಯವಿಲ್ಲ, ಸಾಧ್ಯವಿಲ್ಲ. ಹೌದು, ನನ್ನನ್ನು ನಾನು ಅರಿತುಕೊಳ್ಳುವಾಗ ಮಾತ್ರವೇ ನಾನು ಯಾರೆಂಬುದನ್ನು ಅರ್ಥೈಸಿಕೊಳ್ಳಲು ಸಾಧ್ಯ. ನನ್ನನ್ನು ನಾನು ಅರ್ಥ ಮಾಡಿಕೊಳ್ಳದೆ ಹೋದರೆ ಪರರನ್ನು ನಾನು ಹೇಗೆ ಅರ್ಥೈಸಿಕೊಳ್ಳಲು ಸಾಧ್ಯ? ಇಂದು ತಾಯಿ ಮಾತೆಯ ನಿಷ್ಕಳಂಕ ಹೃದಯದ ಮಹೋತ್ಸವವನ್ನು ನಾವು ಆಚರಿಸ್ತಾ ಇದ್ದೇವೆ. ಆ ತಾಯಿ 12 ವರ್ಷ ಪ್ರಾಯದವಳಾಗಿದ್ದಳು, ಯಹೂದಿಯಾಗಿದ್ದರು. ಆಕೆ ದೇವಾಲಯದಲ್ಲಿ ಸಮರ್ಪಿಸಲ್ಪಟ್ಟಂತಹ ಕಾಣಿಕೆಯಾಗಿದ್ದರು. ಅನ್ನ ಜೋಕೀಮನ ಮಗಳಾಗಿದ್ದರು. ದೇವಾಲಯದಲ್ಲಿ ಎಲ್ಲ ಸಮಯವೂ ದೇವರನ್ನು ಆರಾಧಿಸಿ, ಸ್ತುತಿಸಿ, ಮಹಿಮೆ ಪಡಿಸುವಂತಕ್ಕೆಯಾಗಿದ್ದಳು. ಆಕೆ ಯಾರೆಂಬುದು ಆಕೆಗೆ ಗೊತ್ತಿತ್ತು. ಆದರೂ ಆಕೆ ಯಾರು ಎಂಬುದನ್ನು ದೇವರು ಪ್ರಕಟಿಸುತ್ತಾರೆ ಗಾಬ್ರಿಯಲ್ ದೇವದೂತರ ಮುಖಾಂತರವಾಗಿ. ದೈವಾನುಗ್ರಹ ಭರಿತಳೇ, ಫುಲ್ ಆಫ್ ಗ್ರೇಸ್, ದೈವಾನುಗ್ರಹ ಭರಿತಳೇ. ದೇವದೂತರೊಂದಿಗೆ ತಂದೆಯಾದ ದೇವರು ಹೇಳಿ ಕಳಿಸುತ್ತಾರೆ, ನೀನು ದೈವಾನುಗ್ರಹ ಭರಿತಳು, ಕೃಪೆಯಿಂದ ತುಂಬಿದವಳು. ನೋಡಿ, ದೇವರ ದೃಷ್ಟಿಯಲ್ಲಿ ಅಮೂಲ್ಯಳು ಎಂಬುದಾಗಿ ದೇವರೇ ಗಾಬ್ರಿಯಲ್ ದೂತರ ಮೂಲಕವಾಗಿ ಮಾತೆಯೊಡನೆ ಮಾತನಾಡುತ್ತಾರೆ. ಚಿಂತಿಸು ನನ್ನ ಸಹೋದರನೇ, ಚಿಂತಿಸು, ಚಿಂತಿಸು, ಚಿಂತಿಸು. ನೀನು ಯಾರಾಗಿದ್ದೀಯಾ? Who are you? ನೀನು ಯಾರು? ಕೇವಲ ಈ ಲೋಕದಲ್ಲಿ ತಿಂದು ಕುಡಿದು ಮೋಜು ಮಾಡಿ ನಿನ್ನನ್ನು ನೀನು ಹೆಚ್ಚಿಸಿಕೊಂಡು ಒಂದು ದಿನ ಸತ್ತು ಹೋಗುವುದಕ್ಕಾಗಿಯೇ ನಿನ್ನ ಜೀವನ? ಅಥವಾ ಪರರನ್ನು ದೂಷಿಸುತ್ತಾ, ನಿಂದಿಸುತ್ತಾ, ತಿರಸ್ಕರಿಸುತ್ತಾ ಅವರು ಕೆಟ್ಟವರು, ನಾನು ಒಳ್ಳೆಯವಳು ಎಂದು ಹೇಳಿಕೊಳ್ಳುವುದೇ ನಿನ್ನ ನನ್ನ ಜೀವನ?
ಕೊಟ್ಟದ್ದನ್ನು ಮಾಡಿದ್ದನ್ನು ಹೇಳಿ ತೋರಿಸುತ್ತಾ ಸ್ಥಾನಕ್ಕಾಗಿ, ಮಾನಕ್ಕಾಗಿ, ಪದವಿಗಾಗಿ ಜೀವಿಸುವುದೇ ನನ್ನ ನಿನ್ನ ಜೀವನ? ಚಿಂತಿಸು ನನ್ನ ಸಹೋದರನೇ, ಚಿಂತಿಸು. ದೈವಾನುಗ್ರಹ ಭರಿತಳೇ, ನಿನಗೆ ಶುಭವಾಗಲಿ. ತಾಯಿ ಮಾತೆಯು ಪಡೆದುಕೊಂಡಂತಹ ಕೃಪೆ, ಪವಿತ್ರಾತ್ಮರು ನಿನ್ನ ಮೇಲೆ ಬರುವರು, ನೀನೊಂದು ಮಗುವನ್ನು ಹೆರುವೆ, ಆತನಿಗೆ ಯೇಸು ಎಂಬ ನಾಮಕರಣವನ್ನು ಮಾಡು, ಆತನು ಕಬ್ಬಿಣದ ದಂಡದಿಂದ ಆಳತಕ್ಕವನು ಎಂಬುವಂತಹ ವಾಕ್ಯದ ಅಭಿಷೇಕವನ್ನು ಪಡೆದುಕೊಂಡಂತಹ ಮಾತೆ ಮರಿಯಮ್ಮನವರು. ಚಿಂತಿಸು ನನ್ನ ಸಹೋದರನೇ ಸಹೋದರಿ, ಇಷ್ಟು ಕಾಲಗಳಿಂದ ನೀನು ಕ್ರೈಸ್ತಳಾಗಿದ್ದೀಯಾ, ಕ್ರೈಸ್ತರಾಗಿದ್ದೀಯಾ, ಪ್ರಾರ್ಥಿಸುತ್ತಾ ಇದ್ದೀಯಾ, ಇಂದಿನ ದಿನದವರೆಗೂ ನಿನ್ನ ಅನುಭವವೇನು? ನಿನ್ನ ಪ್ರಾರ್ಥನೆಯ ಅನುಭವವೇನು? ನಿನ್ನ ಪ್ರಾರ್ಥನೆಯಲ್ಲಿ ನೀನು ಕಂಡುಕೊಂಡದ್ದೇನು? ನಿನ್ನ ಪ್ರಾರ್ಥನೆಯಲ್ಲಿ ನೀನು ತಿಳಿದುಕೊಂಡದ್ದೇನು? ನಿನ್ನ ಪ್ರಾರ್ಥನೆಯ ನಿಮಿತ್ತವಾಗಿ ನೀನು ಅನುಭವಿಸಿದ ಅನುಭವ ಏನು? ಒಳಿತೋ ಕೆಡುಕೋ, ದೂಷಣೆಯೋ ನಿಂದನೆಯೋ, ಪರನಿಂದನೆಯೋ, ಸೇಡೋ ಮತ್ಸರವೋ, ಪ್ರೀತಿಯೋ ಶಾಂತಿಯೋ ಸಮಾಧಾನವೋ, ತ್ಯಾಗವೋ ದೀನತೆಯೋ, ಯಾವುದು? ಚಿಂತಿಸು, ಚಿಂತಿಸು, ಚಿಂತಿಸು. ತಂದೆಯ ಚಿತ್ತವನ್ನು ನೆರವೇರಿಸುವುದಕ್ಕಾಗಿ ಜನಿಸಿದಂತಹ ಮಾತೆ ಮರಿಯಮ್ಮನವರು. ಹಾಗೆಯೇ ನೀನು ಮತ್ತು ನಾನು ಸಹ ತಂದೆಯ ಚಿತ್ತವನ್ನು ನೆರವೇರಿಸುವುದಕ್ಕಾಗಿ ಈ ಲೋಕಕ್ಕೆ ನಾವು ಬಂದಿದ್ದೇವೆ. ಆದರೆ ತಂದೆಯ ಚಿತ್ತವನ್ನು ನೆರವೇರಿಸುವುದನ್ನು ಬಿಟ್ಟು ನಾವು ನಮ್ಮ ಸ್ವಇಚ್ಛೆಯಿಂದ ನಾವು ಬದುಕುತ್ತಾ ಇದ್ದೇವೆ. ಚಿಂತಿಸು ನನ್ನ ಸಹೋದರನೇ ಸಹೋದರಿಯೇ, ಚಿಂತಿಸು. ಈ ಬಾಳ ಪಯಣದಲ್ಲಿ ನಿನ್ನ ದೇವರನ್ನ ನೀನು ಅರ್ಥೈಸಿಕೊಳ್ಳಲು ಎಷ್ಟು ಕಾಲ ಶ್ರಮಿಸಿರುವೆ? ನಿನ್ನ ದೇವರಿಗಾಗಿ ನಿನ್ನ ಜೀವನವನ್ನು ಎಷ್ಟು ಕಾಲ ಉಪಯೋಗಿಸಿರುವೆ? ದೇವರ ಮಹಿಮೆಗಾಗಿ ನೀನೆಷ್ಟು ಕಾಲ ಪ್ರಯತ್ನಿಸುತ್ತಿರುವೆ? ಚಿಂತಿಸು, ಚಿಂತಿಸು, ಚಿಂತಿಸು. ಇಂದು ಎಲ್ಲ ಹೆಣ್ಣು ಮಕ್ಕಳಿಗಾಗಿ ನಾವು ಪ್ರಾರ್ಥಿಸುತ್ತಾ ಇದ್ದೇವೆ ವಿಶೇಷವಾಗಿ. ಓ ಹೆಣ್ಣು ಮಗಳೇ, ನಿನ್ನ ಜೀವಿತದ ಮೌಲ್ಯವನ್ನು ನೀನು ಚಿಂತಿಸಿರುವೆಯಾ? ನಿನ್ನ ಕುಟುಂಬ ಜೀವಿತದ ಜವಾಬ್ದಾರಿ ನೀನು ಚಿಂತಿಸಿರುವೆಯಾ? ನಿನ್ನ ಪತಿಯ ಜವಾಬ್ದಾರಿ ನೀನು ಚಿಂತಿಸಿರುವೆಯಾ? ನಿನ್ನ ಮಕ್ಕಳ ಜವಾಬ್ದಾರಿಯನ್ನು ಚಿಂತಿಸಿರುವೆಯಾ? ಅಥವಾ ನಿನ್ನ ಕುಟುಂಬದಲ್ಲಿರುವಂತಹ ಅತ್ತೆ ಮಾವನ ಜವಾಬ್ದಾರಿಯನ್ನು ಚಿಂತಿಸಿರುವೆಯಾ? ಅಥವಾ ನೀನು ಯಾವುದಕ್ಕಾಗಿ ಈ ಲೋಕದಲ್ಲಿ ಜನಿಸಿದೆಯೇ ಎಂಬುದನ್ನು ಚಿಂತಿಸಿರುವೆಯಾ? ಚಿಂತಿಸು, ಚಿಂತಿಸು. ನೀನು ಈ ಲೋಕದಲ್ಲಿ ಕೇವಲ ನಿನ್ನ ವಸ್ತ್ರಾಲಂಕಾರಗಳ ನಿಮಿತ್ತವಾಗಿ ಅಥವಾ ಪ್ರಚೋದನೆಯ ವಸ್ತ್ರಗಳ ನಿಮಿತ್ತವಾಗಿ, ನಿನ್ನ ಸೌಂದರ್ಯ ಅಲಂಕಾರಗಳ ನಿಮಿತ್ತವಾಗಿ ನಿನ್ನನ್ನು ತೋರ್ಪಡಿಸಿಕೊಳ್ಳುತ್ತಾ ಮೋಹದ ಬಲೆಗೆ ಸಿಕ್ಕಿಸಿಕೊಳ್ಳುತ್ತಾ ಜೀವಿಸುವುದಕ್ಕಾಗಿ ಈ ಲೋಕದಲ್ಲಿ ಜನಿಸಿ ಬಂದಿರುವೆಯಾ? ಅಥವಾ ನಿನ್ನ ಪತಿವ್ರತೆಯ ಸ್ವಭಾವಗಳಿಂದ ಪರಿಶುದ್ಧಳಾಗಿ, ನಿಷ್ಠಾವಂತಳಾಗಿ, ನಿಷ್ಕಳಂಕಳಾಗಿ ನಿನ್ನ ಕುಟುಂಬಕ್ಕೂ ನಿನ್ನ ಪತಿಗೂ ಸಮಾಜಕ್ಕೂ ಒಂದು ಒಳ್ಳೆಯ ನಾಯಕಿಯಾಗಿ, ತಾಯಿಯಾಗಿ ಜೀವಿಸುವುದಕ್ಕಾಗಿ ಈ ಲೋಕಕ್ಕೆ ನೀನು ಬಂದಿರುವೆಯಾ? ಚಿಂತಿಸು, ಚಿಂತಿಸು, ಚಿಂತಿಸು ನನ್ನ ಸಹೋದರಿಯೇ, ಚಿಂತಿಸು. ಚಿಂತಿಸಬೇಕು.
ತಂದೆಯಾದ ದೇವರ ಕೃಪೆಯಲ್ಲಿ ನೆಲೆಗೊಳ್ಳಲು ನಾವು ಚಿಂತಿಸಬೇಕು. ದೇವರು ನಮಗೆ ತಾಯಿಯನ್ನು ಕೊಟ್ಟಿದ್ದಾರೆ, ಮಗಳನ್ನು ಕೊಟ್ಟಿದ್ದಾರೆ, ಒಡ ಹುಟ್ಟಿದವರನ್ನು ಕೊಟ್ಟಿದ್ದಾರೆ. ಹೀಗಿರುವಾಗ ನಾನು ಆ ತಾಯಿಯ ಸ್ಥಾನದಲ್ಲಿ, ಒಡ ಹುಟ್ಟಿದವಳ ಸ್ಥಾನದಲ್ಲಿ, ಪತ್ನಿಯ ಸ್ಥಾನದಲ್ಲಿ ಇರುವಂತಹ ಒಂದೊಂದು ಹೆಣ್ಣು ಮಕ್ಕಳನ್ನ ಎಷ್ಟರ ನಿಮಿತ್ತವಾಗಿ ಗೌರವಿಸುತ್ತಾ ಇದ್ದೇನೆ ಎಂಬುದಾಗಿ ಒಬ್ಬ ಪತಿಯಾದವನು, ಒಬ್ಬ ಪುರುಷನಾದವನು ಚಿಂತಿಸಬೇಕು. ಕೇವಲ ಒಂದು ಹೆಣ್ಣನ್ನು ಮಂಚಕ್ಕಾಗಿ, ದೇಹದ ಸುಖಕ್ಕಾಗಿ, ಭೋಗಕ್ಕಾಗಿ ನಾನು ಜೀವಿಸುತ್ತಾ, ನನ್ನ ಜೀವಿತದಲ್ಲಿ ಉಪಯೋಗಿಸುತ್ತಾ ಇದ್ದೇನೆ ಎಂಬುದನ್ನು ಚಿಂತಿಸಬೇಕು. ಚಿಂತಿಸು ನನ್ನ ಸಹೋದರನೇ, ಚಿಂತಿಸು. ದೇವರು ನಿನಗೆ ಕೊಟ್ಟದ್ದು, ಪತ್ನಿಯನ್ನು ಕೊಟ್ಟದ್ದು ಯಾವುದಕ್ಕಾಗಿ? ನಿನಗೆ ಮಕ್ಕಳನ್ನು ಕೊಟ್ಟು, ಹೆಣ್ಣು ಮಕ್ಕಳನ್ನು ಕೊಟ್ಟದ್ದು ಯಾತಕ್ಕಾಗಿ? ತಾಯಿಯನ್ನು ಕೊಟ್ಟದ್ದು ಯಾತಕ್ಕಾಗಿ? ಚಿಂತಿಸು, ಚಿಂತಿಸು, ಚಿಂತಿಸು. ಹಾಲುಣಿಸಿ ನಿನ್ನನ್ನು ಸಾಕಿ ಸಲಹುವ ಜವಾಬ್ದಾರಿಯನ್ನು ಪಡೆದುಕೊಂಡ ಆತಳು ನಿನ್ನ ತಾಯಿ. ನಿನ್ನ ಜೀವಿತದಲ್ಲಿ ನಿನಗೆ ಪೋಷಣೆಯನ್ನು ಕೊಟ್ಟು, ನಿನಗೆ ಊಟವನ್ನು ಬಡಿಸಿ, ನಿನ್ನ ಸೇವೆಯನ್ನು ಮಾಡಿ ಸಂತಾನವನ್ನು ಕೊಡುವುದಕ್ಕಾಗಿ ಆಯ್ಕೆಯಾದವಳು ನಿನ್ನ ಪತ್ನಿ. ಈ ಲೋಕದಲ್ಲಿ ನಿನ್ನ ವಂಶವು ಅಭಿವೃದ್ಧಿಯಾಗುವಂತೆ ತಾಯಿಯ ಸ್ಥಾನವನ್ನು ಅಲಂಕರಿಸಿಕೊಳ್ಳಲು ದೇವರು ನಿನಗೆ ಕೊಟ್ಟರು, ಮಗಳಾಗಿ, ಹೆಣ್ಣು ಮಗುವಾಗಿ ಕೊಟ್ಟವರು. ಅದು ನಿನ್ನ ಜವಾಬ್ದಾರಿ. ಚಿಂತಿಸು, ಚಿಂತಿಸು ನನ್ನ ಸಹೋದರನೇ, ಸಹೋದರಿ, ಚಿಂತಿಸು. ನಾನು ಯಾಕೆ ಬಂದಿದ್ದೇನೆ ಈ ಲೋಕಕ್ಕೆ? ಕೇವಲ ಕೆಟ್ಟದ್ದನ್ನು ಚಿಂತಿಸಿ, ಕೆಟ್ಟದ್ದನ್ನು ಮಾಡುತ್ತಾ, ಕೆಟ್ಟದ್ದನ್ನೇ ಅನುಭವಿಸುತ್ತಾ ಜೀವಿಸುವುದಕ್ಕಾಗಿಯೇ, ಅಥವಾ ಒಳಿತನ್ನು ಮಾಡಲು, ಒಳಿತಲ್ಲೇ ಒಳಿತಲ್ಲೇ ನಾನು ಜೀವಿಸುವುದಕ್ಕಾಗಿಯೇ? ಚಿಂತಿಸು, ಚಿಂತಿಸು, ಚಿಂತಿಸು. ಚಿಂತಿಸು, ಚಿಂತಿಸು. ದೈವವಾಕ್ಯವು ನಿನ್ನ ಮುಂದೆ ಇದೆ, ಚಿಂತಿಸು. ತಾಯಿಯ ಆ ಅನುಗ್ರಹ ನೀನು ಪಡೆದುಕೊಳ್ಳುವಂತೆ, ನಾನು ಪಡೆದುಕೊಳ್ಳುವಂತೆ ಚಿಂತಿಸಿ ಪ್ರಾರ್ಥಿಸು. ದೈವಾನುಗ್ರಹ ಭರಿತಳೇ ನಿನಗೆ ಶುಭವಾಗಲಿ. ದೈವಾನುಗ್ರಹ ಭರಿತಳೇ ನಿನಗೆ ಶುಭವಾಗಲಿ. ಲೂಕನ ಶುಭ ಸಂದೇಶ 1ನೇ ಅಧ್ಯಾಯದಲ್ಲಿ ನಾವು ಧ್ಯಾನಿಸುತ್ತೇವೆ. ದೈವಾನುಗ್ರಹ.